ಸೂಪರ್ ಆಗಿರುವಂಥ ಕಿಚನ್ ಟಿಪ್ಸ್ ನೋಡೋಣ. ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮಸ್ಕಾರ, welcome to my channel. ಮೊದಲನೇ ಟಿಪ್ ನೋಡೋಣ. ಗ್ಲಾಸ್ ಗ್ಲಾಸು ತುಂಬ ಗಟ್ಟಿಯಾಗಿ ಹೋಗುತ್ತೆ. ನೀವು ಎಷ್ಟೇ ಹೇಳಿದ್ರೂ ಕೂಡ ತೆಗಿಯೋಕ್ಕಾಗಲ್ಲ ಅಂದರೆ ಯಾವ ಥರ ಈಸಿಯಾಗಿ ತೆಗೆಯೋದು ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಬಿಸಿ ಆದಮೇಲೆ ಗ್ಲಾಸನ್ನು ನಾನು ಬಿಸಿ ನೀರಿಗೆ ಹಾಕಿಬಿಟ್ಟು ಒಂದು ನಿಮಿಷ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ಇದ್ದೀನಿ. ತುಂಬ ಹೊತ್ತು ಹಾಕೋಬೇಕು ಅಂತೇನಿಲ್ಲ, ಸ್ವಲ್ಪ ಹೊತ್ತು ಈ ಥರ ಬಿಸಿ ನೀರಿನಲ್ಲಿ ಆ ಕಡೆ ಈ ಕಡೆ ತಿರ್ಸ್ಕೊಂಡು ನೀವು ಎಳೆದ್ರೆ ತಕ್ಷಣ ಬಂದ್ಬಿಡುತ್ತೆ. ಇವಾಗ ಸ್ಟ್ರೈಟಾಗಿ ನಿಲ್ಲಿಸ್ಕೊಂಡಿದ್ದೀನಿ. ಮತ್ತೆ ಸೈಡು ಎರಡು ಸೈಡು ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದೇ ಸರಿ ಹಿಂಗೆ ಎಳೆದ್ರೆ ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ, ಈಸಿಯಾಗಿ ತಕ್ಷಣ ಬಂದ್ಬಿಡುತ್ತೆ. ಎರಡನೇ ಟಿಪ್ ನೋಡೋಣ. ಇವಾಗ ಬಾಟ್ಲಿಗೆ ನಾವು ಏನಾದ್ರು ಲಿಕ್ವಿಡ್ ಹಾಕಬೇಕು ಅಂದರೆ ಸೈಡಲ್ಲೆಲ್ಲ ಚೆಲ್ಲೋಗುತ್ತೆ. ಇವಾಗ ಯಾವ ಥರ ಲಿಕ್ವಿಡ್ನ ಹಾಕೊಳ್ಳೋದು ಅಂತ ನೋಡೋಣ. ನಮಗೆ ತಕ್ಷಣ ಹಾಕೋಬೇಕು ಅಂದರೆ ಒಂದು ಸ್ಪೂನನ್ನು ಯೂಸ್ ಮಾಡಿ ಯಾವ ಥರ ಲಿಕ್ವಿಡ್ನ ಬಾಟ್ಲಿಗೆ ಹಾಕೊಳ್ಳೋದು ಅಂತ ನೋಡೋಣ. ನಾನಿವಾಗ ಒಂದು ಬಾಟ್ಲಿಗೆ ಸ್ಟೀಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಟೇಬಲ್ ಸ್ಪೂನ್ ಏನಂತ ಹೇಳ್ತೀವಿ, ಆ ಸ್ಪೂನ್ ಹಾಕ್ಕೊಂಡು ಇದನ್ನು ಹ್ಯಾಂಡ್ ವಾಶ್ ಲಿಕ್ವಿಡ್ ಆಗ್ಬೋದು, ಲೈಸೋಲ್ ಆಗ್ಬೋದು, ಯಾವುದೇ ಥರ ಲಿಕ್ವಿಡ್ನಾದರೂ ನಾವು ಈಸಿಯಾಗಿ ಬಾಟ್ಲಿಗೆ ಸ್ಪೂನಿನಿಂದ ಹಾಕೋಬೋದು. ಸೈಡ್ ಕೂಡ ಚೆಲ್ಲೋಗಲ್ಲ. ಈ ಥರ ಇಟ್ಕೊಂಡು ಹಾಕ್ಕೊಂಡ್ರೆ ಬೇಗ ಹಾಕೋಬೋದು. ನೀವು ಹಾಕೊಳ್ಳುವಾಗ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಟು ಹಾಕ್ಕೊಳ್ಳಿ, ಆವಾಗ ಈಸಿಯಾಗಿ ಹಾಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಲಿಕ್ವಿಡನ್ನ ಒಂದು ಬಾಟ್ಲಿಗೆ ಹಾಕ್ಕೊಳ್ಬೋದು ಅಂತ. ಮತ್ತೊಂದು ಟಿಪ್ ನೋಡೋಣ. ಸ್ಟವ್ ನಿಮಗೆ ಕರೆಕ್ಟಾಗಿ ಉರಿತಾ ಇಲ್ಲ ಅಂದರೆ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಇವಾಗ ಬರ್ನರ್ ತೊಗೊಂಡಿದ್ದೀನಿ. ಬರ್ನರ್ಗೆ ನಾನು ಸೋಪನ್ನು ಉಜ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಸೋಪು ತೊಗೋಬೋದು. ಸೈಡಲ್ಲಿ ಕ್ಲೀನಾಗಿ ಉಜ್ಕೋಬೇಕು. ಸೈಡ್ ಸೈಡು ಮತ್ತು ಸೆಂಟ್ರಲ್ಲಿ ಕ್ಲೀನಾಗಿ ಉಜ್ಜಿಬಿಟ್ಟು ನೀವು ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಉರಿಯುತ್ತೆ ಅಂತ. ಸೈಡ್ ಸೈಡೆಲ್ಲ ನಿಮಗೆ ಗ್ಯಾಸು ಲೀಕೇಜ್ ಆಗ್ತಾಯಿದೆ ಅಂದರೆ ಆಗಲ್ಲ, ಮತ್ತು ಚೆನ್ನಾಗಿ ಉರಿಯುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ನೋಡಿ, ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇವಾಗ ಸ್ಟವ್ ಆನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಸೆಂಟ್ರಲ್ಲಿ ಕೂಡ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ ನಿಮಗೆ ಕಾಣ್ತಾ ಇರ್ಬೋದು. ಈ ಟಿಪ್ಸನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಮತ್ತೊಂದು ಟಿಪ್ ನೋಡೋಣ. ಇವಾಗ ಚಪಾತಿ ಮಣೆ ನೀವು ಯಾವಾಗಲೂ ಕ್ಲೀನ್ ಮಾಡಿದ್ರೆ, ನೀರು ಹಾಕಿದ್ರೆ ಬೇಗ ಹಾಳಾಗುತ್ತೆ, ಇದು ವುಡ್ಡು ಹಾಳಾಗುತ್ತೆ. ಇದನ್ನು ನಾವು ಯಾವ ಥರ ಕ್ಲೀನ್ ಮಾಡೋದಂತ ನೋಡೋಣ. ನಾನು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಅರ್ಧ ಕಟ್ ಮಾಡಿರುವ ನಿಂಬೆಹಣ್ಣು. ನಾವು ಯೂಸ್ ಮಾಡಿರ್ತೀವಲ್ಲ, ಬಿಸಾಕ್ತೀವಿ, ಅದೇ ಅರ್ಧ ನಿಂಬೆಹಣ್ಣು ತಗೊಂಡು ಈ ಥರ ಲಟ್ಟಣಿಗೆ ಮತ್ತು ಮಣೆಗೆ ಚೆನ್ನಾಗಿ ಉಜ್ಕೊಂಬಿಟ್ಟು ಎಲ್ಲ ಕಡೆ ಉಜ್ಕೋಬೇಕು. ಆವಾಗ ತೊಳಿಬೇಕು ಅಂತಲೇ ಇಲ್ಲ. ನೀರು ಹಾಕಿದ್ರೆ ಬೇಗ ಹಾಳಾಗುತ್ತೆ, ಉಡ್ಡೆಲ್ಲ ಪುಡಿ ಪುಡಿ ಆಗುತ್ತೆ ಅನ್ನೋರು ಈ ಥರ ಟ್ರೈ ಮಾಡಿ, ನಿಮಗೆ ಹೆಚ್ಚು ಬಾಳಿಗೆ ಕೂಡ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಚೆನ್ನಾಗಿ ನೀವು ನಿಂಬೆಹಣ್ಣನ್ನು ಎಲ್ಲ ಕಡೆ ಉಜ್ಕೊಳ್ತಾ ಇದ್ದೀನಿ. ಮಣೆಗೂ ಕೂಡ ಈ ಥರ ಸೈಡ್ ಸೈಡೆಲ್ಲ ಉಜ್ಕೋಬೇಕು. ನೀಟಾಗಿ ಉಜ್ಜಿಬಿಟ್ಟು ಫುಲ್ ಕ್ಲೀನಾಗಿ ಉಜ್ಕೊಂಡ್ರೆ ನೀವು ತೊಳಿಬೇಕು ಅಂತಲೇ ಇಲ್ಲ. ಈ ಥರ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮತ್ತು ಒಳ್ಳೆ ಬಾಳಿಕೆ ಕೂಡ ಬರುತ್ತೆ. ಇದನ್ನು ನಿಂಬೆ ಹಣ್ಣು ಉಜ್ಕೊಂಡಾದಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಬಿಸಿ ಮಾಡಿಕೊಂಡ್ರೆ ಆವಾಗ ಏನೇ ಗಲೀಜಿದ್ರೂ ಕೂಡ ಕ್ಲೀನಾಗೋಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಡಿ. ಈ ಥರ ನೀವು ವಾರಕ್ಕೊಂದ್ಸರಿ ಮಾಡಿಕೊಂಡ್ರೆ ನಿಮ್ಮ ಚಪಾತಿ ಮಣೆನ ತೊಳಿಬೇಕು ಅಂತಲೇ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನಾಗಿ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಕಡೆಯೂ ಈ ಥರ ಬಿಸಿ ಮಾಡ್ಕೊಳ್ಳಿ. ಮಣೆನೂ ಕೂಡ ಅಷ್ಟೇ, ಚಪಾತಿ ಮಣೆನೂ ಕೂಡ ಅಷ್ಟೇ ನೀಟಾಗಿ ಸೈಡ್ ಸೈಡಲ್ಲಿ ಎಲ್ಲ ಕಡೆಯೂ ಬಿಸಿ ಮಾಡಿ ಮಾಡಿಕೊಂಡ್ರೆ ನಿಮಗೆ ಮಣೆ ಲಟ್ಟಣಿಗೆ ಮತ್ತು ಚಪಾತಿ ಮಣೆನ ತೊಳಿಬೇಕು ಅಂತಲೇ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಇದನ್ನು ಕ್ಲೀನಾಗಿ ಒರೆಸ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ನೀರು ಹಾಕಿ ತೊಳಿಬೇಕು ಅಂತಲೇ ಇಲ್ಲ. ಮತ್ತೊಂದು ಟಿಪ್ ನೋಡೋಣ. ನಾನಿವಾಗ ಅಕ್ಕಿ ಅಕ್ಕಿಯಲ್ಲಿ ಬೇಗ ಹುಳ ಬೀಳುತ್ತೆ, ವೈಟ್ ಹುಳ ಮತ್ತು ಅಕ್ಕಿ ಹುಳ ಅಂತ ಏನು ಹೇಳ್ತೀವಿ, ಆ ಹುಳ ಬೀಳುತ್ತೆ. ಏನೇ ಮಾಡಿದ್ರೂ ಕೂಡ ನಿಮಗೆ ಹುಳ ಕಡಿಮೆ ಆಗಲ್ಲ ಅಂತ ಹೇಳಿದ್ರೆ ಈ ಟಿಪ್ಸನ್ನು ಫಾಲೋ ಮಾಡಿ. ನಾನು ಒಂದು ಟಿಶ್ಯೂ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಬೇವಿನ ಎಲೆನ ತೊಗೊಂಡಿದ್ದೀನಿ. ಒಣಗಿರುವ ಬೇವಿನ ಎಲೆ ಒಂದು ಐದರಿಂದ ಆರು ಎಲೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಒಂದು ಹತ್ತು ಪೆಪ್ಪರ್ ಕಾಳುಮೆಣಸು, ಒಣಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಲವಂಗ ಲವಂಗ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಡ್ಚ್ಕೋಬೇಕು. ಕ್ಲೀನಾಗಿ ಮಡ್ಚ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ನೀವು ಅಕ್ಕಿಯಲ್ಲಿ ಹಾಕಿ ಇಟ್ಟರೆ ನಿಮಗೆ ಹುಳನೇ ಬೀಳಲ್ಲ, ತುಂಬ ಚೆನ್ನಾಗಿ ಅಕ್ಕಿ ಇರುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಎಲ್ಲ ಟಿಪ್ಸನ್ನು ತುಂಬ ಯೂಸ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಸ್ಪೂನಲ್ಲಿ ಒಂದು ಪಿನ್ನಿನಿಂದ ಚುಚ್ಚಿಬಿಟ್ಟು, ಫೋರ್ಕಲ್ಲಿ ಕೂಡ ಫೋರ್ಕ್ ಸ್ಪೂನಲ್ಲಿ ಕೂಡ ಚುಚ್ಚಿಬಿಟ್ಟು ಈ ಥರ ಅಕ್ಕಿ ಒಳಗಡೆ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ನಿಮಗೆ ಹುಳನೇ ಬೀಳಲ್ಲ. Thank you.